ಒಂದು ವಿಚಾರದಲ್ಲಿ ಒಂದು ಅನುಮಾನ ಬಂದಾಗ ಎಸ್ ಐ ಟಿ ರಚನೆ ಆಗಿದ್ದು ಬಿ ಜೆ ಪಿಯವರು ಧರ್ಮಸ್ಥಳಕ್ಕೆ ಹೋಗಿದ್ದ ದಿವಸನ, ಇಲ್ಲ ಅದಕ್ಕಿಂತ ಒಂದು ಒಂದು ತಿಂಗಳು ಮುಂಚೆನಾ ಎಸ್ ಐ ಟಿ ರಚನೆ ಆಗಿದ್ದು? ಪಬ್ಲಿಕ್ ಡೊಮೈನಲ್ಲಿ ಮಾಧ್ಯಮದಲ್ಲಿ ನೀವು ಕೂಡ ಎಷ್ಟೋ ಜನರು ಪ್ರಶ್ನೆ ಮಾಡಿದರು, ಸರ್ಕಾರ ಏನು ಸುಮ್ಮನೆ ಕೂತ್ಕೊಂಡಿದ್ದೀರಾ, ಕಣ್ಣು ಮುಚ್ಕೊಂಡಿದ್ದೀರಾ, ಏನು ತನಿಖೆ ಮಾಡಲ್ವಾ? ನೀವು ಕೂಡ ಕೇಳಿದವ್ರೆ. ಕೇಳಿದಾಗ ಸರ್ಕಾರದಲ್ಲಿ ಒಂದು ತೀರ್ಮಾನವನ್ನು ಮಾಡಿ, ಪಾಪ ವೀರೇಂದ್ರ ಹೆಗ್ಗಡೆಯವರು ಕೂಡ ಇದನ್ನು ಏನಾದ್ರು ಒಂದು ತನಿಖೆ ಮಾಡಿ ಮುಗಿಸ್ರಿ, ನಾವು ಯಾವತ್ತೂ ಕೂಡ ಯಾವುದೇ ಥರದ ನಾವು ಕೋಆಪ್ರೇಷನ್ ಕೂಡ ಮಾಡ್ತೀವಿ ಅಂತ ಅವರೇ ಹೇಳಿದಾಗ, I think ಇದು ನಡೆದಾಗ ಅದೇನಾಯಿತು ಅಂತ ಇನ್ನೂ ರಿಪೋರ್ಟ್ ಬಂದಿಲ್ಲ. ನಾನು ಅದ್ರ ಬಗ್ಗೆ ಮಾತಾಡೋದಕ್ಕಾಗೋದಿಲ್ಲ, ತಿಳ್ಕೊಳ್ಳಿ. ಅದನ್ನು ಹೋಮ್ ಮಿನಿಸ್ಟರ್ ಕ್ಲಿಯರಾಗಿ ಹೇಳಿದ್ದಾರೆ, ಇನ್ನೂ ಕೂಡ ತನಿಖೆ ಹಂತಲ್ಲಿದೆ. ಹಿಂಗೆ ಸಿಕ್ಕಿಲ್ಲ ಅಂದ ತಕ್ಷಣ ಹಾಗೆ ಬಿ ಜೆ ಪಿಯವ್ರು ಹಾಗೆ ಹೋಗ್ಬಿಟ್ರು ಅಂತೇಳಿದೆ. ಸಿಕ್ತೋ ಇಲ್ಲೋ ತನಿಖೆ ಆಗಬೇಕು. ಒಂದು ಧರ್ಮಸ್ಥಳಕ್ಕೆ ಇರ್ತಕ್ಕಂಥ ಭಾವನೆ, ಯಾಕೆಂದರೆ ಅಲ್ಲಿ ಭಾಳ ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಸಂಬಂಧ, ಅದು ಪ್ರಶ್ನೆ ಇಟ್ಟಾಗ ಸಿದ್ದರಾಮಯ್ಯವ್ರ ಸರ್ಕಾರದಲ್ಲಿ ಅದನ್ನು ಕ್ಲಾರಿಟಿ ಮಾಡಿ ಕೊಡ್ತಕ್ಕಂಥದ್ದು ಸಾರ್ವಜನಿಕರಲ್ಲಿ ಅದು ಕರ್ತವ್ಯ ಆಗ್ತದೆ. ಅದನ್ನು ಏನು ಮಾಡಲಿಲ್ಲ ಅಂತ ಹೇಳಿದರೆ ಇವತ್ತೇನಾಗ್ತಾಯಿತ್ತು, ನೀವೇನು ಮಾಡಿಲ್ಲಂತೆ, ನೀವೇನು ಮಾಡಿಲ್ಲಂತೆ ಅಂತ ಕೇಳ್ತಾಯಿದ್ರಿ. ಮಾಡಿದ ಮೇಲೆ ಇದು ಮಾಡಿದ್ರಂತೆ, ಇದು ಮಾಡಿದ್ರಂತೆ ಅಂತೇಳಿ ತನಿಖೆ ಆದ ತಕ್ಷಣ ತಪ್ಪಾಗಿದೆ ಅಂಥೇಳಿ ತನಿಖೆ ಅಲ್ಲ, ತಪ್ಪಾಗಿದೆಯೋ ಇಲ್ಲೋ ಅಂಥೇಳಿ ನೋಡೋಕ್ಕೆ ತನಿಖೆ, ಅದು ಬಹಳ ಮುಖ್ಯ ಆಗ್ತದೆ. ಯಾವುದೇ ಸಂದರ್ಭದಲ್ಲಿ ಅವಶ್ಯಕತೆ ಬಿದ್ದಾಗ, ಅದು ಧಾರ್ಮಿಕ ಕ್ಷೇತ್ರದಲ್ಲಿದ್ದಾಗ ಭಾಳ ಸೆನ್ಸಿಟಿವ್ ಇರ್ತದೆ. ಹುಷಾರಾಗಿ ಸರ್ಕಾರಗಳು ತೀರ್ಮಾನ ಮಾಡಬೇಕಾಗತ್ತೆ. ಅದನ್ನು ಹುಷಾರಾಗಿ ಅದನ್ನು ವಿಚಾರಗಳನ್ನು ಸಾರ್ವಜನಿಕರ ವಲಯದಲ್ಲಿ ಸಾರ್ವಜನಿಕರಿಗೋಸ್ಕರ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಮ್ಮ ಸರ್ಕಾರದಲ್ಲಿ ಕಾನೂನುಬದ್ಧವಾಗಿ ನಾವು ಮಾಡ್ತೀವಿ. ಅದಕ್ಕೆ ಇದ್ರ ಮೇಲೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇನ್ನೂ ಕೂಡ ಎನ್ಕ್ವೈರಿ ಅವ್ರು ಮಾಡೋದು ಮಾಡ್ತಾ ಇದ್ದಾರೆ. ನಾವು ನೀವೇನು
ಸರ್, ಬಿಜೆಪಿ ತರ ಕಾಂಗ್ರೆಸ್ ಕೂಡ ರ್ಯಾಲಿ ಮಾಡುತ್ತೆ.
ಬಿಜೆಪಿ ಒಂದು ಆರೋಪ
ಶ್ರವಣಬೆಳಗೊಳದಿಂದ ಅಲ್ಲಿಗೆ ಮೆರವಣಿಗೆ ಹೋಗ್ತಿದೆ, ಒಂದು ಮೆರವಣಿಗೆ ಚಿಂತನೆಗಳು ನಡೀತಾ ಇದೆ.
ನೋಡೋಣ. ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸಿದ್ದರಾಮಯ್ಯ ಸಾಹೇಬ್ರು
ಅಲ್ಲ, ಧರ್ಮಸ್ಥಳ ಏನು ಅವರಿಗೆ ಬಿ ಜೆ ಪಿಯವ್ರು ಬರ್ಕೊಟ್ಟಿದ್ದೀವಿ ನಾವು.
ಸರ್, ಮತ್ತೆ ಬಿಜೆಪಿ ಅವರು ಒಂದು ಆರೋಪ ಮಾಡ್ತಿರುವಂತದ್ದು, ಶಶಿಕಾಂತ್ ಸೆಂಥಿಲ್ ಅವರು ಇದ್ರ ಹಿಂದೆ ಇದ್ದಾರೆ, ಅವರು ಈ ಷಡ್ಯಂತ್ರವನ್ನ ರೂಪಿಸಿದ್ದಾರೆ ಅಂತೇಳಿ ಆರೋಪ ಮಾಡ್ತಾರೆ.
ನಿಮ್ಮ ಮತ ತಗೊಳ್ತೀನಿ.
ಅಲ್ಲ ಅಲ್ಲ ನೀ ಈ ಬಿ ಜೆ ಪಿಯವರಿಗೆ ಈ ಇಷ್ಟು ದಿವಸ ಏನು ಸಗಣಿ ತಿಂತಿದ್ರಂತ ಒಂದು ತಿಂಗಳು ಮುಂಚೆ ಹೇಳಬೇಕಾಗಿತ್ತಾನೆ. ಇವ್ರಿಗೆ ಇಷ್ಟೊಂದು ಗೊತ್ತಾಗಿದ್ರೆ ಕೇಂದ್ರ ಸರ್ಕಾರದವ್ರು ಇದೆ ತಾನೆ, ಸೆಂಥಿಲ್ ಅವ್ರು ಹಂಗೆ ಮಾಡಿದ್ದಾರೆ ಅಂದರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ್ಕೆ ಹೇಳಿ. ನೋಡಿ, ಎಲ್ಲದನ್ನೂ ಅಷ್ಟೇ ಆರೋಪ ಮಾಡೋದು, ಆರೋಪ ಮಾಡೋದು, ಆರೋಪ ಮಾಡೋದು, ಇದು ಅವ್ರಿಗೆ ಅವ್ರಿಗೊಂದು ರೋಗ ಅದು. ಸಿ, ಇದು ಇದು ಯಾವಾಗಲೂ ಅಷ್ಟೇ ಪ್ರಾಕ್ಟಿಕಾಲಿಟಿ ಇರಬೇಕು, ಅದಕ್ಕೆ ಮೀನಿಂಗ್ಫುಲ್ ಇದ್ದಾಗ ಅದನ್ನು ಕೊಡಬೇಕು. ನಮಗೂ ಏನಾಗಿದೆ ಗೊತ್ತಾ, ನೀವು ಪಾಪ ಅವ್ರು ಕೇಳಿದ್ರಂತೆ ನಾವು ಉತ್ತರ ಕೊಟ್ರಂತೆ, ಕೇಳಿದ್ರೆ ನಾವು ಕೆಲಸ ಮಾಡೋಕ್ಕೆ ಬಿಟ್ರೆ.